ನಮಸ್ತೆ ಎಲ್ರಿಗೂ, ನಾನು ಶೋಭಾ. ಹಲಸಿನಕಾಯಿನ ಉಪಯೋಗಿಸಿ ತುಂಬ ರುಚಿಯಾಗಿ ಒಂದು ಸಾಂಬಾರು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದು ಮುದ್ದೆಗೆ, ರೈಸು, ಚಪಾತಿ ಎಲ್ಲದಕ್ಕೂ ತುಂಬ ರುಚಿಯಾಗಿರುತ್ತೆ. ನೀವೇನಾದರೂ Halasinakayi sambar ಮಾಡಿಲ್ಲ ಅಂತ ಅಂದರೆ ಖಂಡಿತ ಈ ವಿಧಾನದಲ್ಲಿ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ, ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ಬನ್ನಿ ಹಾಗಾದರೆ ಯಾವ ರೀತಿ ಮಾಡೋದು ನೋಡೋಣ. ಮೊದಲನೇದಾಗಿ ಇವತ್ತಿನ ಹಲಸಿನಕಾಯಿ ಸಾಂಬಾರು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಅವರೆಕಾಳನ್ನ ಸೇರಿಸ್ತಾ ಇದ್ದೀನಿ. ಅವರೆಕಾಳು ಮತ್ತು ಹಲಸಿನಕಾಯಿ ಕಾಂಬಿನೇಷನಲ್ಲಿ ಸಾಂಬಾರು ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಇವಾಗ ಒಣಗಿರೋಂಥ ಅವರೆಕಾಳು ಸುಮಾರಾಗಿ ಒಂದು ಕಪ್ಪಷ್ಟು, ಅಂದರೆ ಒಂದು ಇನ್ನೂರು ಗ್ರಾಮ್ ಆಗುವಷ್ಟು ನಾನಿಲ್ಲಿ ಅವರೆಕಾಳನ್ನ ತಗೊಂಡಿದ್ದೀನಿ, ಒಣಗಿರೋ ಅಂಥದ್ದು. ಇದನ್ನು ನಾವು ಚೆನ್ನಾಗಿ ಹುರ್ಕೋಬೇಕು. ಚೆನ್ನಾಗಿ ಹುರ್ಕೊಳ್ಳೋದು ಅಂದರೆ ಫುಲ್ಲು ಕಲರ್ ಚೇಂಜ್ ಆಗೋ ತನಕ ಹುರಿಯೋದು ಬೇಡ, ಸ್ವಲ್ಪ ಮೇಲ್ಗಡೆ ಬಣ್ಣ ಚೇಂಜ್ ಆದರೆ ಸಾಕು. ನೋಡಿ, ಉರಿನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿ ನಾನು ಅವರೆಕಾಳನ್ನು ಹುರ್ಕೊಂಡಿದ್ದೀನಿ. ಇಷ್ಟಾದರೆ ಸಾಕು, ತುಂಬ ಹುರಿಯೋದು ಬೇಡ. ಇವಾಗ ನಾವು ಗ್ಯಾಸ್ ಆಫ್ ಮಾಡಿಕೊಂಡು ಇದಕ್ಕೆ ನಾವು ಬಿಸಿ ನೀರನ್ನು ಸೇರಿಸೋಣ. ನಾವು ಕಾಳು ಹುರಿಬೇಕಾದ್ರೆ ಪಕ್ಕದ ಒಲೆ ಮೇಲೆ ನಾವು ನೀರನ್ನು ಬಿಸಿ ಇಟ್ಟಿರಬೇಕು. ನೀರು ಚೆನ್ನಾಗಿ ಕಾದಿರಬೇಕು. ಕಾದಿರುವಂಥ ನೀರನ್ನ ಸ್ವಲ್ಪ ಸ್ವಲ್ಪನೇ ಹಾಕೊಳ್ಳೋಣ. ಕಾಳು ಕೂಡ ಬಿಸಿ ಇರುತ್ತೆ, ನೀರು ಕೂಡ ಬಿಸಿ ಇರುತ್ತೆ. ಒಂದೇ ಸಲ ಹಾಕ್ಬಾರ್ದು, ಸ್ವಲ್ಪ ಸ್ವಲ್ಪನೇ ಈ ರೀತಿ ಹಾಕ್ಕೊಂಡು ಒಂದು ಪ್ಲೇಟ್ ಮುಚ್ಚಿ ಒಂದು ಹಾಫ್ ಆನ್ ಅವರ್ ನಾವು ಇದನ್ನು ಹಾಗೆ ಮುಚ್ಚಿ ಬಿಡೋಣ. ಈ ರೀತಿ ಮಾಡೋದ್ರಿಂದ ಕಾಳು ತುಂಬ ಬೇಗ ಸಾಫ್ಟಾಗಿ ಬೇಯುತ್ತೆ ಅಂತ ಅಷ್ಟೇ. ಇವಾಗ ನಾವು ಹಲಸಿನಕಾಯಿನ ಕ್ಲೀನ್ ಮಾಡ್ಕೊಳ್ಳೋಣ. ಹಲಸಿನಕಾಯಿ ಬಂದು ನಾನು ಸಾಂಬಾರ್ಗೆ ನೋಡಿ ಸುಮಾರಾಗಿ ಒಂದಿಷ್ಟಪ್ಪ ಹಲಸಿನಕಾಯಿನ ಸೇರಿಸ್ತಾ ಇದ್ದೀನಿ. ಇದನ್ನು ನಾವು ಮೇಲ್ಗಡೆ ನೋಡಿ ಆ ಮುಳ್ಳುಮುಳ್ಳಿರುತ್ತೆ ನೋಡಿ, ಇದನ್ನೆಲ್ಲ ನಾವು ಕ್ಲೀನ್ ಮಾಡ್ಕೊಳ್ಳೋಣ. ಇವಾಗ ನಾವು ಹಲಸಿನಕಾಯಿನ ಕಟ್ ಮಾಡ್ಕೊಳ್ಳೋಣ. ಫಸ್ಟು ನಾವು ಹಲಸಿನಕಾಯಿನಲ್ಲಿ ಇರುವಂತಹ ತುದಿ ಇರುತ್ತೆ ನೋಡಿ, ಇದನ್ನು ಕಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಕಟ್ ಮಾಡಿಕೊಂಡು ಹಾಲೆಲ್ಲ ಬರುತ್ತೆ, ಹಾಲು ಮತ್ತು ಅಂಟನ್ನೆಲ್ಲ ನಾವು ಅದೇ ಸಿಪ್ಪೆಯಿಂದ ತೆಗಿಬೇಕಾಗುತ್ತೆ. ಈ ರೀತಿ ಒಂದೆರಡು ನಿಮಿಷ ತಿರುಗಿಸಿ ಚೆನ್ನಾಗಿ ನಾವು ಈ ಸೌತೆಕಾಯಿನಲ್ಲಿ ಕಹಿ ತೆಗಿತೀವಿ ನೋಡಿ, ಅದೇ ರೀತಿ ಈ ಹಲಸಿನಕಾಯಿನಲ್ಲೂ ಕೂಡ ಹಾಲು ಮತ್ತು ಅಂಟನ್ನು ತೆಗಿಬೇಕು. ಒಂದೆರಡು ನಿಮಿಷ ಈ ರೀತಿ ತಿರುಗಿಸೋದ್ರಿಂದ ಅಂಟು ಮತ್ತು ಹಾಲು ನೀಟಾಗಿ ಹೋಗುತ್ತೆ ಅಂತ ಅಷ್ಟೇ. ಇವಾಗ ನಾವು ಮೇಲ್ಗಡೆ ಸಿಪ್ಪೆನ ತೆಗಿಯೋಣ. ಈ ರೀತಿ ನೀಟಾಗಿ ಒಂದು ಚಾಕು ತಗೊಂಡು ಮೇಲ್ಗಡೆ ಸಿಪ್ಪೆನೆಲ್ಲ ತೆಗಿಬೇಕು. ಸ್ವಲ್ಪ ಗಟ್ಟಿ ಇರುತ್ತೆ, ಮನೆಯಲ್ಲಿ ಸ್ವಲ್ಪ ಯಾರಾದರೂ ಗಂಡಸರಿದ್ರೆ ಅವ್ರ ಸಹಾಯನ ತಗೊಂಡು ಇದನ್ನು ನೀವು ಕ್ಲೀನ್ ಮಾಡಿಸ್ಕೊಳ್ಳಿ. ಇವಾಗ ನಾನು ಕೂಡ ಇದನ್ನು ಆಚೆ ತಗೊಂಡೋಗಿ ಈ ರೀತಿ ಕ್ಲೀನ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಮೇಲ್ಗಡೆ ಸಿಪ್ಪೆನೆಲ್ಲ ಆದಷ್ಟು ಎಷ್ಟು ತೆಗಿಯೋದಕ್ಕಾಗುತ್ತೋ ಅಷ್ಟು ನೀಟಾಗಿ ನಾವು ಸಿಪ್ಪೆನ ತೆಗೆದು ಇದನ್ನು ತೊಳ್ಕೊಬೇಕು. ನೀಟಾಗಿ ತೊಳ್ಕೊಂಡು ಕೈಗೆ ಸ್ವಲ್ಪ ನಾವು ಕೊಬ್ಬರಿ ಎಣ್ಣೆನ ಹಚ್ಕೊಂಡು ಈ ಹಲಸಿನಕಾಯಿನ ನಮಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ನಾವು ಇದನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಹಲಸಿನಕಾಯಿನ ನಾನು ಮಧ್ಯಕ್ಕೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ಇರುತ್ತೆ ಒಳಗಡೆ, ಸ್ವಲ್ಪನೂ ಕೂಡ ಅಂಟು ಮತ್ತು ಹಾಲು ಏನು ಕೂಡ ಇರಲ್ಲ. ಎಳೆ ಹಲಸಿನಕಾಯಿ ತಗೋಬೇಕು ಆದಷ್ಟು, ತುಂಬ ಬಲ್ತಿರೋದನ್ನ ತಗೋಬಾರ್ದು, ಚೆನ್ನಾಗಿರಲ್ಲ. ಎಷ್ಟು ಎಳೆ ತಗೋತೀವೋ ಅಷ್ಟು ಚೆನ್ನಾಗಿರುತ್ತೆ ಸಾಂಬಾರು. ಇವಾಗ ನಾವು ಹಲಸಿನಕಾಯಿನ ಕಟ್ ಮಾಡ್ಕೊಳ್ಳೋದಕ್ಕೆ ನೋಡಿ ಈ ರೀತಿ ದಿಂಡಿರುತ್ತೆ ನೋಡಿ, ಹಲಸಿನಕಾಯಿ ಒಳಗಡೆ ದಿಂಡು, ಅದನ್ನು ನಾವು ಉಪಯೋಗಿಸ್ಬಾರ್ದು. ಆದಷ್ಟು ಆ ದಿಂಡನ್ನು ನಾವು ತೆಗೆದುಬಿಡಬೇಕು ನೋಡಿ. ಈ ರೀತಿ ಆ ತುದಿನಲ್ಲಿ ಇರುವಂಥ ದಿಂಡನ್ನು ತೆಗೆದು ಹಲಸಿನಕಾಯಿನ ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನಾವು ಹೆಚ್ಕೊಂಡ್ರೆ ಆಯಿತು. ಇವಾಗ ನಾನು ಕೂಡ ಹಲಸಿನಕಾಯಿನ ನೋಡಿ ಈ ರೀತಿ ಆ ಮೇಲ್ಗಡೆ ತುದಿ ದಿಂಡನ್ನೆಲ್ಲ ತೆಗೆದು ನಾನು ಈ ಒಂದು ಸೈಜಲ್ಲಿ ಹಲಸಿನಕಾಯಿನ ಹೆಚ್ಚಿ ತಗೊಂಡಿದ್ದೀನಿ ನೋಡಿ.
ತುಂಬ ದಪ್ಪನೂ ಇಲ್ಲ, ತುಂಬ ಚಿಕ್ಕದಾಗೂ ಕೂಡ ಇಲ್ಲ. ಇವಾಗ ನಾವು ಇದನ್ನು ಹಾಗೆ ಒಂದು ಸೈಡಲ್ಲಿಟ್ಟು ಹಲಸಿನಕಾಯಿ ಸಾಂಬಾರು ಮಾಡ್ಕೊಳ್ಳೋದಕ್ಕೆ ಸಿಂಪಲ್ಲಾಗಿ ಒಂದು ಮಸಾಲೆನ ರುಬ್ಕೊಳ್ಳೋಣ. ಮಸಾಲೆನ ರುಬ್ಕೊಳ್ಳೋದಕ್ಕೆ ಒಂದು ಮಿಕ್ಸಿ ಜಾರ್ಗೆ ತೆಂಗಿನಕಾಯಿನ ಸೇರಿಸ್ತಾ ಇದ್ದೀನಿ. ತೆಂಗಿನಕಾಯಿ ಬಂದು ಮೀಡಿಯಮ್ ಸೈಜು ಒಂದು ತೆಂಗಿನಕಾಯಿನಲ್ಲಿ ಒಂದು ಅರ್ಧ ಭಾಗದಷ್ಟು ತೆಂಗಿನಕಾಯಿನ ಪೂರ್ತಿಯಾಗಿ ತುರಿದು ಸೇರಿಸಿರೋ ಅಂಥದ್ದು. ಇವಾಗ ಒಂದು ಈರುಳ್ಳಿ, ದಪ್ಪ ಸೈಜು ಒಂದು ಈರುಳ್ಳಿನ ಹಾಕಿದ್ದೀನಿ. ಹಾಗೆ ಚಿಕ್ಕ ಚಿಕ್ಕದು ಅಂದರೆ ಮೀಡಿಯಮ್ ಸೈಜು ಎರಡು ಟೊಮೊಟೊನ ಸೇರಿಸಿದ್ದೀನಿ. ಒಂದು ಗೆಂಡೆ ಆಗುವಷ್ಟು ಬೆಳ್ಳುಳ್ಳಿ ಹಾಗೆ ಒಂದು ಇಂಚಾಗುವಷ್ಟು ಶುಂಠಿನ ಹಾಕೋತಾ ಇದ್ದೀನಿ. ಇವಾಗ ಇದಕ್ಕೆ ನಾನು ಸಾಂಬಾರು ಪುಡಿನ ಸೇರಿಸ್ತಾ ಇದ್ದೀನಿ. ಸಾಂಬಾರು ಪುಡಿ ಇಲ್ಲ ಅಂತ ಅಂದರೆ ನೀವು ಚಿಲ್ಲಿ ಪೌಡ್ರು, ಧನಿಯಾ ಪುಡಿನ ಸೇರಿಸ್ಬೋದು. ಆದರೆ ಈ ಥರ ಸಾಂಬಾರುಗಳಿಗೆ ಸಾಂಬಾರು ಪುಡಿ ಹಾಕಿದಷ್ಟು ತುಂಬ ಚೆನ್ನಾಗಿರುತ್ತೆ. ಇದ್ದರೆ ನೀವು ಆದಷ್ಟು ಸಾಂಬಾರು ಪುಡಿನ ಉಪಯೋಗಿಸಿ. ಇವಾಗ ಮೂರು ಸ್ಪೂನು ಸಾಂಬಾರು ಪುಡಿ ಹಾಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ನೀರು ಹಾಕ್ಕೊಂಡು ನೋಡಿ ಮಸಾಲೆನ ನಾನು ಈ ರೀತಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ಹಲಸಿನಕಾಯಿ ಸಾಂಬಾರು ಮಾಡ್ಕೊಳ್ಳೋದಕ್ಕೆ ಮಸಾಲೆನೂ ಕೂಡ ರೆಡಿ ಆಯಿತು. ಇವಾಗ ಮಸಾಲೆನ ಒಂದು ಸೈಡಲ್ಲಿಟ್ಟು ಅವಾಗಲೇ ನಾವು ಹುರಿದು ಬಿಸಿ ನೀರು ಹಾಕಿ ಮುಚ್ಚಿ ಬಿಟ್ಟಂಥ ಅವರೆಕಾಳುಗಳನ್ನ ನೋಡೋಣ. ಇವಾಗ ನೋಡಿ ಹೆಚ್ಚು ಕಮ್ಮಿ ಒನ್ ಅವರ್ ಆಯಿತು. ನಾನು ಕೂಡ ಮಸಾಲೆನ ರುಬ್ಕೊಂಡು ಹಲಸಿನಕಾಯಿನ ಕ್ಲೀನ್ ಮಾಡ್ಕೊಳ್ಳೋ ತನಕ ಇದನ್ನು ಮುಚ್ಚಿ ಬಿಟ್ಟಿದ್ದೆ. ಒಂದು ಫಿಫ್ಟಿ ಪರ್ಸೆಂಟು ಅವರೆಕಾಳು ಬೆಂದೋಗಿದೆ ಅಂತಲೇ ಹೇಳ್ಬೋದು. ಬಿಸಿನೀರಲ್ಲಿ ಚೆನ್ನಾಗಿ ನೆಂದಿದೆ. ಇವಾಗ ನಾವಿದನ್ನು ಒಂದೆರಡು ವಿಷಲ್ ತೆಗಿಯೋಣ ಸಪ್ರೇಟಾಗಿ. ಏಕೆಂದರೆ ಒಣಗಿರೋಂಥ ಅವರೆಕಾಳು ಆಗಿರೋದ್ರಿಂದ ಒಂದು ಎರಡು ವಿಷಲ್ ಸಪ್ರೇಟಾಗಿ ತೆಗೆದು ನಾವು ಸಾಂಬಾರು ಮಾಡೋದು ಒಳ್ಳೆಯದು. ಏಕೆಂದರೆ ಈ ರೀತಿ ಮಾಡೋದ್ರಿಂದ ಅವರೆಕಾಳು ತುಂಬ ಸಾಫ್ಟಾಗಿ ಬೇಯುತ್ತೆ ಮತ್ತು ಸಾಂಬಾರು ಕೂಡ ತುಂಬ ರುಚಿಯಾಗಿರುತ್ತೆ. ಇವಾಗ ಕುಕ್ಕರ್ಗೆ ನಾನು ಅವರೆಕಾಳನ್ನ ಸೇರಿಸಿದ್ದೀನಿ. ನೀಟಾಗಿ ಒಂದೆರಡು ಬಾರಿ ಅದನ್ನು ಚೆನ್ನಾಗಿ ತೊಳ್ಕೊಂಡು ಆ ನೀರನ್ನೆಲ್ಲ ಫಸ್ಟು ನಾವು ಎಕ್ಸ್ಚೇಂಜ್ ಮಾಡಬೇಕು. ಆ ನೀರನ್ನು ಚೆಲ್ಲಿಬಿಟ್ಟು ನೀಟಾಗಿ ಅವರೆಕಾಳನ್ನ ತೊಳ್ಕೊಂಡು ಕುಕ್ಕರ್ಗೆ ಹಾಕಿ ಒಂದೆರಡು ವಿಷಲ್ ತೆಗೆದು ಆಮೇಲೆ ನಾನು ಕ್ಯಾಪ್ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಅವರೆಕಾಳು ಒಂದು ಏಯ್ಟಿ ಪರ್ಸೆಂಟ್ ಬೆಂದೋಗಿದೆ. ನೋಡಿ ಈ ಈ ಥರ ನಾವು ಅವರೆಕಾಳನ್ನು ಬೇಯಿಸ್ಕೊಳ್ಳೋದು ಒಳ್ಳೆಯದು. ಏಕೆಂದರೆ ಒಣಗಿರೋಂಥ ಅವರೆಕಾಳು ನೋಡಿ ಹಾಗಾಗಿ ಸಾಂಬಾರಲ್ಲಿ ಬೇಗ ಬೇಯಲ್ಲ. ಹಾಗಾಗಿ ನಾನು ಈ ರೀತಿ ಬೇಯಿಸ್ಕೊಂಡಿರೋದಷ್ಟೇ. ಇವಾಗ ಅವರೆಕಾಳುಗಳನ್ನ ಒಂದು ಪಾತ್ರೆಗೆ ಎತ್ತಿಟ್ಕೊಂಡು ಮತ್ತೆ ಅದೇ ಕುಕ್ಕರ್ನ ತೊಳೆದು ಇಟ್ಟಿದ್ದೀನಿ ಸಾಂಬಾರನ್ನ ರೆಡಿ ಮಾಡ್ಕೊಳ್ಳೋದಕ್ಕೆ. ಸಾಂಬಾರು ಮಾಡ್ಕೊಳ್ಳೋದಕ್ಕೆ ಗ್ಯಾಸ್ ಆನ್ ಮಾಡಿ ನಾನು ಮತ್ತೆ ಅದೇ ಕುಕ್ಕರ್ಗೆ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆಗ್ತಾ ಇದ್ದಾಗೆ ಸ್ವಲ್ಪ ಸಾಸಿವೆನ ಹಾಕೋಣ. ಸಾಸಿವೆ ಚೆನ್ನಾಗಿ ಚಿಟಪಟ ಅಂತ ಇದ್ದಾಗೆ ಈರುಳ್ಳಿನ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿನ ಒಂದು ಈರುಳ್ಳಿ ಹಾಕಿದ್ದೀನಿ ಮೀಡಿಯಮ್ ಸೈಜು. ರುಬ್ಬೋದಕ್ಕೂ ಕೂಡ ದಪ್ಪ ಸೈಜು ಒಂದು ಈರುಳ್ಳಿ ಹಾಕಿದೆ. ಈ ರೀತಿ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೂ ಕೂಡ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ನಾವು ಸಾಂಬಾರ್ಗೆ ಅಂತ ರುಬ್ಬಿದಂಥ ಮಸಾಲೆನ ಸೇರಿಸ್ತಾ ಇದ್ದೀನಿ. ಈ ರೀತಿ ನಾವು ಸಾಂಬಾರ್ಗೆ ರುಬ್ಬಿರುವಂಥ ಮಸಾಲೆನ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಸಾಂಬಾರ್ಗೆ ಒಗ್ಗರಣೆ ಚೆನ್ನಾಗಿ ಸೆಟ್ ಆಗುತ್ತೆ ಅಂತ ಅಷ್ಟೇ. ನೋಡಿ ಇವಾಗ ಇಷ್ಟ ಆಗಿದೆ. ಇವಾಗ ನಾವು ಇದಕ್ಕೆ ಹಲಸಿನಕಾಯಿ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ನಾನು ಹಲಸಿನಕಾಯಿನ ಸೇರಿಸ್ತಾ ಇದ್ದೀನಿ. ಆವಾಗಲೇ ನೀಟಾಗಿ ಕ್ಲೀನ್ ಮಾಡಿಕೊಂಡು ನಮಗೆ ಬೇಕಾದ ಸೈಜಲ್ಲಿ ಹೆಚ್ಚಿ ಇಟ್ಕೊಂಡಂಥ ಹಲಸಿನಕಾಯಿನೆಲ್ಲ ಪೂರ್ತಿಯಾಗಿ ಸೇರಿಸಿ ಇದನ್ನು ಕೂಡ ನಾವು ಒಂದೆರಡು ನಿಮಿಷ ಆ ಮಸಾಲೆನಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮಧ್ಯ ಮಧ್ಯ ಮಿಕ್ಸ್ ಮಾಡ್ಕೊತಾ ಮೀಡಿಯಮ್ ಫ್ಲೇಮಲ್ಲಿ ಉರಿ ಇಟ್ಕೊಂಡು ಇದನ್ನು ನಾವು ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ನಾವು ರುಬ್ಬಿರುವಂಥ ಮಸಾಲೆನ ಸೇರಿಸ್ಕೊಂಡು ಸಾಂಬಾರನ್ನ ರೆಡಿ ಮಾಡ್ಕೊಳ್ಳೋದಷ್ಟೇ. ಇವಾಗ ನೋಡಿ ಒಂದೆರಡು ನಿಮಿಷ ನಾನು ಹಲಸಿನಕಾಯಿನ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗ ನಾನು ರುಬ್ಬಿರುವಂಥ ಮಸಾಲೆನ ಸೇರಿಸಿದ್ದೀನಿ. ಎಲ್ಲ ಮಸಾಲೆನೂ ಕೂಡ ಸೇರಿಸ್ಕೊಂಡು ಆ ಮಸಾಲೆ ಜೊತೆಯಲ್ಲಿ ಹಲಸಿನಕಾಯಿನ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ತುಂಬ ಹೊತ್ತು ಫ್ರೈ ಮಾಡ್ಕೊಳ್ಳೋದು ಬೇಡ. ನೋಡಿ ಈ ರೀತಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸಾಂಬಾರಿಗೆ ನಾವು ನೀರು ಸೇರಿಸ್ಕೊಂಡು ಸಾಂಬಾರನ್ನ ರೆಡಿ ಮಾಡ್ಕೊಳ್ಳೋಣ. ಇವಾಗ ನಾನು ಬೆಂದಿರುವಂಥ ಅವರೆಕಾಳನ್ನ ಸೇರಿಸ್ತಾ ಇದ್ದೀನಿ. ಆವಾಗಲೇ ನಾವು ಹುರಿದು ಬೇಯಿಸಿ ಸಪ್ರೇಟಾಗಿ ಎತ್ತಿಟ್ಕೊಂಡಂಥ ಈ ಅವರೆಕಾಳುಗಳನ್ನ ಸೇರಿಸ್ತಾ ಇದ್ದೀನಿ. ನೀರು ಸಮೇತ ಸೇರಿಸ್ಬೇಕು, ನೀರನ್ನು ಚೇಂಜ್ ಮಾಡಿ ಸೇರಿಸಬೇಡಿ. ನೀರು ಸಮೇತ ಎಲ್ಲ ಅವರೆಕಾಳುಗಳನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಗಟ್ಟಿ ಆಯಿತು ಅಂದರೆ ಸ್ವಲ್ಪ ನೀರು ಸೇರಿಸ್ಕೊಂಡು ಸಾಂಬಾರನ್ನ ನಿಮಗೆ ಯಾವ ಥರ ಬೇಕು ಆ ರೀತಿಯಾಗಿ ನೀವು ಸಾಂಬಾರನ್ನ ರೆಡಿ ಮಾಡ್ಕೊಳ್ಳಿ. ನೋಡಿ, ಗಟ್ಟಿ ಅನ್ನಿಸ್ತಾ ಇದೆ. ಇವಾಗ ನಾನು ಕೂಡ ಸ್ವಲ್ಪ ನೀರು ಸೇರಿಸ್ಕೊಂಡು ಸಾಂಬಾರನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಮಿಕ್ಸಿ ತೊಳೆದ ನೀರು ಹಾಕ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಎಕ್ಸ್ಟ್ರಾ ನೀರನ್ನು ಕೂಡ ಹಾಕ್ಕೊಂಡು ಇವಾಗ ಇದಕ್ಕೆ ನಾನು ಹುಳಿ ನೀರನ್ನು ಸೇರಿಸ್ತಾ ಇದ್ದೀನಿ. ಒಂದು ಚಿಕ್ಕ ನಿಂಬೆ ಗಾತ್ರ ಹುಣಸೆ ಹಣ್ಣನ್ನು ಕಿವುಚಿ ರಸ ಮಾಡಿ ಇಟ್ಕೊಂಡಿದ್ದೆ, ಆ ಹುಳಿ ನೀರನ್ನು ಸೇರಿಸಿದ್ದೀನಿ. ಈ ಥರ ಹಲಸಿನಕಾಯಿ ಸಾಂಬಾರಿಗೆ ನೀವು ಕಂಪಲ್ಸರಿ ಸ್ವಲ್ಪ ಹುಳಿ ನೀರನ್ನು ಸೇರಿಸಬೇಕು. ಇವಾಗ ರುಚಿಗೆ ಉಪ್ಪನ್ನು ಕೂಡ ಸೇರಿಸಿದಾಯಿತು. ಹುಳಿ ಮತ್ತು ಉಪ್ಪು ಎರಡನ್ನೂ ಕೂಡ ಸೇರಿಸಿದಾಯಿತು. ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಸಾಂಬಾರು ಅದನ್ನು ನೋಡ್ಕೊಳ್ಳೋಣ. ನಿಮಗೆ ಯಾವ ಥರ ಬೇಕು ನೋಡಿಕೊಂಡು ಸಾಂಬಾರನ್ನ ಹೆಚ್ಚು ಕಮ್ಮಿ ನೀರು ಸೇರಿಸ್ಕೊಂಡು ರೆಡಿ ಮಾಡ್ಕೊಳ್ಳಿ. ಇಲ್ಲಿ ನಾನು ಮುದ್ದೆಗೆ ಮಾಡ್ತಾ ಇರೋದ್ರಿಂದ ನೋಡಿ ತುಂಬ ತೆಳುವಾಗೂ ಇಲ್ಲ, ತುಂಬ ಗಟ್ಟಿಯಾಗೂ ಕೂಡ ಇಲ್ಲ. ಈ ರೀತಿ ನಾನು ಸಾಂಬಾರನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಕುಕ್ಕರ್ ಕ್ಯಾಪ್ ಹಾಕಿ ನಾವು ಎರಡು ವಿಷಲ್ ತೆಗೆದ್ರೆ ಸಾಕು. ಏಕೆ ಅಂದರೆ ಹಲಸಿನಕಾಯಿ ಬೇಗ ಬೆಂದೋಗುತ್ತೆ ಮತ್ತು ಅವರೆಕಾಳನ್ನು ಕೂಡ ಆಲ್ರೆಡಿ ನಾವು ಒಂದು ಏಯ್ಟಿ ಪರ್ಸೆಂಟ್ ಬೇಯಿಸ್ಕೊಂಡಿದ್ದೀವಿ. ಹಾಗಾಗಿ ಎರಡು ವಿಷಲ್ ತೆಗೆದ್ರೆ ಸಾಂಬಾರು ಸೂಪರಾಗಿ ರೆಡಿಯಾಗುತ್ತೆ. ನೋಡಿ, ಎರಡು ವಿಷಲ್ ಆದಮೇಲೆ ಕ್ಯಾಪ್ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿ ಸಖತ್ತಾಗಿ ಹಲಸಿನಕಾಯಿ ಸಾಂಬಾರು ರೆಡಿಯಾಗಿದೆ. ಇವಾಗ ನಾವು ಈ ಹಲಸಿನಕಾಯಿ ಮತ್ತು ಅವರೆಕಾಳನ್ನ ಸಪ್ರೇಟಾಗಿ ಮಾಡ್ಕೋಬೇಕು. ಸಾಂಬಾರು ಸಪ್ರೇಟು ಮತ್ತು ಹಲಸಿನಕಾಯಿ ಅವರೆಕಾಳನ್ನ ಬಸ್ತು ಸಪ್ರೇಟಾಗಿ ಮಾಡಿಕೊಂಡು ಒಗ್ಗರಣೆ ಮಾಡ್ಕೋಬೋದು. ಹೆಂಗೆ ಅಂದರೆ ಸ್ವಲ್ಪ ಈರುಳ್ಳಿ, ಮೆಣಸಿನ್ಕಾಯಿ, ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಕೊಂಡು ಕೊನೆಯದಾಗಿ ಸ್ವಲ್ಪ ಹುಚ್ಚೆಳ್ಳು ಪುಡಿನ ಉದುರಿಸ್ಬಿಟ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನಿಜವಾಗ್ಲೂ ಹುಚ್ಚೆಳ್ಳು ಪುಡಿ ಇದ್ದಿದ್ರೆ ನಾನು ಕೂಡ ಹಾಗೆ ಮಾಡ್ತಾಯಿದ್ದೆ. ಇಲ್ಲಿ ಹುಚ್ಚೆಳ್ಳು ಇಲ್ಲದೆ ಇರೋ ಕಾರಣ ಆ ರೀತಿ ನಾನು ಮಾಡಿ ತೋರಿಸ್ತಾ ಇಲ್ಲ ಅಷ್ಟೇ. ಇದು ಚೆನ್ನಾಗಿರುತ್ತೆ. ಈ ರೀತಿ ಸಿಂಪಲಾಗಿ ಸಾಂಬಾರು ಕೂಡ ಮಾಡ್ಕೋಬೋದು. ಹಲಸಿನಕಾಯಿನ ಉಪಯೋಗಿಸ್ಕೊಂಡು ಸಾಂಬಾರು ಮತ್ತು ಹಲಸಿನಕಾಯಿ ಕುರುಮ, ಹಲಸಿನಕಾಯಿ ಕಬಾಬು ಈ ರೀತಿ ವೆರೈಟಿಯಾಗಿ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ನಮ್ಮ ಹಳ್ಳಿಗಳ ಕಡೆ ಇರೋ ಅಂಥವ್ರಿಗಂತೂ ಹಲಸಿನಕಾಯಿಗೆ ತೊಂದರೆನೇ ಇಲ್ಲ. ಬೆಂಗಳೂರಲ್ಲಿರೋರಾದರೆ ನೀವು ರಿಲಯನ್ಸ್ಗಳಲ್ಲಿ ಅಥವಾ ಎಲ್ಲ ಮಾರ್ಕೆಟ್ಗಳಲ್ಲಿ ತುಂಬ ಸುಲಭವಾಗಿ ಸಿಗುತ್ತೆ ಹಲಸಿನಕಾಯಿ. ಖಂಡಿತ ಟ್ರೈ ಮಾಡಿ ನೋಡಿ. ಇಷ್ಟೇ, ಇದು ತುಂಬ ಸಾಫ್ಟಾಗಿ ಹಲಸಿನಕಾಯಿನೂ ಕೂಡ ಬೆಂದೋಗಿದೆ. ಇವಾಗ ಫೈನಲಿ ಹಲಸಿನಕಾಯಿ ಮತ್ತು ಅವರೆಕಾಳು ಕಾಂಬಿನೇಷನಲ್ಲಿ ಸೂಪರಾಗಿ ಸಾಂಬಾರಂತೂ ರೆಡಿಯಾಯಿತು. ಖಂಡಿತ ಟ್ರೈ ಮಾಡಿ. ಇವತ್ತಿನ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ರೀತಿ ಇನ್ನಷ್ಟು ಈಜಿ ರೆಸಿಪಿಗಳಿಗಾಗಿ Nodi Tili Mhadi Kali ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಅನಿಸಿಕೆನ ಕಮೆಂಟಲ್ಲಿ ತಿಳಿಸಿ. Thank you for watching.